ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Hyundai santro zip ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೇಳಿ ಸರ್. ಹ್ಞೂ, ಹಾಕಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಟೂ ತೌಸಂಡ್ ಒಂದು.
ಓನರ್ ಎಷ್ಟಾಗಿದಾರಣ?
ಹಾಂ.
ಓನರ್?
ಓನರ್ ಏಳು ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಿದಾವೆ?
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿ.
ಹ್ಞೂ ಹ್ಞೂ
ತರ್ಟಿ
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ? ಹಲೋ.
ಫೈವ್ ಪರ್ಸೆಂಟ್ ಇರುತ್ತೆ.
ಓಕೆ, ಫೀಚರ್ಸ್ ಬಗ್ಗೆ ಗಾಡಿದ ಒಳಗಡೆ?
A C, power steering, four door seven
ಹ್ಞೂ ಸೆಂಟ್ರಲ್ ಹ್ಞೂ ಹ್ಞೂ
four. ಕಂಪ್ನಿಯಿಂದ ಬರುತ್ತಲ್ಲ ಸ್ಯಾಂಟ್ರೋಗೆನೆ ಅಂತ. ಅದು ಮ್ಯಾಗ್ ವೀಲ್ ನಾಲ್ಕು.
ಹಾಂ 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 ಮ್ಯಾಗ್ವಿಲು.
ಒರಿಜಿನಲ್ ಪೇಂಟ್ ಅಲ್ಲಿ ಐತೆ, ಪೇಂಟ್ ಆಗಿಲ್ಲ ಗಾಡಿ ಎಲ್ಲೂನು.
ಹ್ಞೂ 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 ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಬೇರೆ ರೈಟ್ ಇದಕ್ಕೆ
ಹಾಂ.
ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದೀವಿ.
ಎಂಬತ್ತೈದು.
ಚಾನಲ್ ಮಾಧ್ಯಮದಿಂದ ಬಂದ್ರೆ ಫೈನಲ್ ಟು ಫೈನಲ್
ಹಾಂ.
ಎಪ್ಪತ್ತೈದು ಸಾವಿರ ರೂಪಾಯಿ ಡೆಡ್ ಫೈನಲ್.
ಎಪ್ಪತ್ತೈದು ಸಾವಿರ ಫೈನಲ್ ಕೊಡ್ತೀರಾ? Santro zip ಅಲ್ಲ? Santro zip Mysuru ಲೊಕೇಶನ್ ಅಲ್ಲ? ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಮ್.